ಮುಗಲ್ ಸಾಮ್ರಾಜ್ಯದ ಇತಿಹಾಸದಲ್ಲಿ ಪ್ರೇಮ, ರಾಜಕೀಯ ಮತ್ತು ದುರಂತಗಳ ನಾಟಕೀಯ ಸಂಗಮವನ್ನು ಪ್ರತಿಬಿಂಬಿಸುವ ಸಲೀಮ್ ಮತ್ತು ಅನಾರ್ಕಲಿಯ ಪ್ರೇಮಕಥೆ, ಶತಮಾನಗಳ ಕಾಲ ಜನರ ಮನಸ್ಸನ್ನು ಆಕರ್ಷಿಸಿದೆ. ಈ ಕಥೆ ಪ್ರೀತಿಯ ಶಕ್ತಿಯು ರಾಜಕೀಯ ಮತ್ತು ಸಾಮಾಜಿಕ ಬಿಗಿಪಟ್ಟಣಗಳ ವಿರುದ್ಧ ಹೇಗೆ ಹೋರಾಡುತ್ತದೆ ಎಂಬುದನ್ನು ತೋರಿಸುತ್ತದೆ. ಪ್ರಾರಂಭ: ಮುಗಲ್ ಸಾಮ್ರಾಜ್ಯದ ಹೊಳೆಯುವ ಯುಗ. ಹದಿನಾರನೇ ಶತಮಾನದಲ್ಲಿ, ಮುಗಲ್ ಸಾಮ್ರಾಟ ಅಕ್ಬರ್ ಅವರ ಆಡಳಿತದಲ್ಲಿ, ಸಾಮ್ರಾಜ್ಯವು ಶ್ರೇಷ್ಠತೆಯ ಶಿಖರವನ್ನು ತಲುಪಿತ್ತು. ಅಕ್ಬರ್ ಅವರ ಪುತ್ರ, ರಾಜಕುಮಾರ ಸಲೀಮ್, ನಂತರದ ಜಹಾಂಗೀರ್, ಸೈನ್ಯದಲ್ಲಿ ಸೇವೆ ಸಲ್ಲಿಸುತ್ತಾ, ಕಲೆ ಮತ್ತು ಸಾಹಿತ್ಯದಲ್ಲಿ ಆಸಕ್ತಿ ಹೊಂದಿದ್ದನು. ಅವನ ಸುತ್ತಲೂ ರಾಜಕೀಯ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳು ನಡೆಯುತ್ತಿದ್ದವು. ಅನಾರ್ಕಲಿಯ ಪ್ರವೇಶ. ಅನಾರ್ಕಲಿ, ಲಾಹೋರ್ನ ಅರಮನೆಯ ನೃತ್ಯಗಾರ್ತಿ, ತನ್ನ ಸೌಂದರ್ಯ ಮತ್ತು ನೃತ್ಯಕೌಶಲ್ಯದಿಂದ ಪ್ರಸಿದ್ಧಳಾಗಿದ್ದಳು. ಅವಳು ಅರಮನೆಯ ಕಲಾ ಪ್ರದರ್ಶನಗಳಲ್ಲಿ ಭಾಗವಹಿಸುತ್ತಿದ್ದಳು ಮತ್ತು ತನ್ನ ನೃತ್ಯದಿಂದ ಎಲ್ಲರ ಮನಸ್ಸನ್ನು ಸೆಳೆಯುತ್ತಿದ್ದಳು. ಪ್ರೇಮದ ಮೊಳಕಾಲು. ಒಂದು ಸಂಜೆ, ಅರಮನೆಯ ಉತ್ಸವದ ಸಂದರ್ಭದಲ್ಲಿ, ಅನಾರ್ಕಲಿಯ ನೃತ್ಯ ಪ್ರದರ್ಶನ ನಡೆಯಿತು. ಅವನ ನೃತ್ಯದಲ್ಲಿ ಸಲೀಂ ತನ್ನನ್ನು ತಾನೇ ಮರೆತುಬಿಟ್ಟನು. ಅನಾರ್ಕಲಿಯ ಕಣ್ಣುಗಳಲ್ಲಿ ಅವನಿಗೆ ಒಂದು ಅಪೂರ್ವ ಆಕರ್ಷಣೆ ಕಾಣಿಸಿತು. ಆ ಕ್ಷಣದಿಂದ, ಸಲೀಂ ಅನಾರ್ಕಲಿಯ ಕಡೆಗೆ ಆಕರ್ಷಿತನಾದನು. ಸ್ನೇಹದಿಂದ ಪ್ರೇಮದ ಕಡೆಗೆ. ಆರಂಭದಲ್ಲಿ, ಸಲೀಂ ಮತ್ತು ಅನಾರ್ಕಲಿ ನಡುವಿನ ಸಂಬಂಧ ಸ್ನೇಹದ ಮಟ್ಟದಲ್ಲಿತ್ತು. ಅವರು ಕಲೆ, ಸಾಹಿತ್ಯ ಮತ್ತು ಜೀವನದ ಬಗ್ಗೆ ಚರ್ಚಿಸುತ್ತಿದ್ದರು. ಆದರೆ, ಕಾಲಕ್ರಮೇಣ, ಅವರ ಸ್ನೇಹವು ಪ್ರೇಮದಲ್ಲಿ ಪರಿವರ್ತಿತವಾಯಿತು. ಅವರ ಪ್ರೀತಿಯು ಗುಪ್ತವಾಗಿಯೇ ಮುಂದುವರಿಯಿತು, ಆದರೆ ಅರಮನೆಯೊಳಗಿನ ಕೆಲವು ಮಂದಿ ಇದನ್ನು ಗಮನಿಸಿದರು. ಅರಮನೆಯ ಗಾಸಿಪ್ ಮತ್ತು ರಾಜಕೀಯ ಒತ್ತಡ. ಅನಾರ್ಕಲಿಯೊಂದಿಗೆ ಸಲೀಂನ ಸಂಬಂಧದ ಬಗ್ಗೆ ಅರಮನೆಯೊಳಗೆ ಗಾಸಿಪ್ ಹರಡಿತು. ಅಕ್ಬರ್ ಚಕ್ರವರ್ತಿ ಈ ವಿಷಯವನ್ನು ತಿಳಿದು ಕೋಪಗೊಂಡರು. ಅವರ ದೃಷ್ಟಿಯಲ್ಲಿ, ರಾಜಕುಮಾರನೊಬ್ಬನು ಸಾಮಾನ್ಯ ನೃತ್ಯಗಾರ್ತಿಯೊಂದಿಗೆ ಪ್ರೀತಿಯಲ್ಲಿ ನಿರತರಾಗಿರುವುದು ಸಾಮ್ರಾಜ್ಯದ ಗೌರವಕ್ಕೆ ಧಕ್ಕೆ ತಂದೀತು. ಸಲೀಂನ ಪ್ರತಿಕ್ರಿಯೆ. ತಂದೆಯ ವಿರೋಧದ ವಿರುದ್ಧ, ಸಲೀಂ ತನ್ನ ಪ್ರೀತಿಯನ್ನು ಸಮರ್ಥಿಸಿಕೊಂಡನು. ಅವನ ಪ್ರೀತಿಯ ಪ್ರಾಮಾಣಿಕತೆಯನ್ನು ತೋರಿಸಲು, ಅವನು ಅನಾರ್ಕಲಿಯನ್ನು ಮದುವೆಯಾಗಲು ನಿರ್ಧರಿಸಿದನು. ಆದರೆ, ಅಕ್ಬರ್ ಇದನ್ನು ಒಪ್ಪಲಿಲ್ಲ. ಇದು ತಂದೆ ಮಗನ ನಡುವಿನ ಸಂಬಂಧದಲ್ಲಿ ಬಿರುಕು ಮೂಡಿಸಿತು. ಅನಾರ್ಕಲಿಯ ದುರಂತ ಅಂತ್ಯ. ಅಕ್ಬರ್ ಅವರ ಆದೇಶದ ಮೇರೆಗೆ, ಅನಾರ್ಕಲಿಯನ್ನು ಜೀವಂತವಾಗಿ ಗೋಡೆಗೆ ಸಿಮೆಂಟ್ ಹಾಕಿ ಸುಟ್ಟುಹಾಕಲಾಯಿತು ಎಂಬ ಕತೆ ಪ್ರಸಿದ್ಧವಾಗಿದೆ. ಇದು ಪ್ರೀತಿಯ ಮೇಲೆ ರಾಜಕೀಯದ ಜಯವೆಂಬುದನ್ನು ಪ್ರತಿಬಿಂಬಿಸುತ್ತದೆ. ಆದರೆ, ಇತಿಹಾಸಕಾರರು ಈ ಘಟನೆಯ ನೈಜತೆಯನ್ನು ಪ್ರಶ್ನಿಸುತ್ತಾರೆ, ಏಕೆಂದರೆ ಈ ಬಗ್ಗೆ ಸ್ಪಷ್ಟ ದಾಖಲೆಗಳು ಲಭ್ಯವಿಲ್ಲ. ಸಮಾಪ್ತಿ: ಪ್ರೇಮದ ಶಾಶ್ವತತೆ. ಸಲೀಂ ಮತ್ತು ಅನಾರ್ಕಲಿಯ ಪ್ರೇಮಕಥೆ, ಪ್ರೀತಿಯ ಶಕ್ತಿಯು ಯಾವ ರೀತಿಯ ಬಿಗಿಪಟ್ಟಣಗಳನ್ನು ಮೀರಿ ಹೋಗಬಹುದು ಎಂಬುದನ್ನು ತೋರಿಸುತ್ತದೆ. ಇದು ಕೇವಲ ಒಂದು ದುರಂತ ಪ್ರೇಮಕಥೆಯಲ್ಲ, ಪ್ರೀತಿಯ ಶಾಶ್ವತತೆಯ ಸಂಕೇತವಾಗಿದೆ.